ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಇವತ್ತು ಧರ್ಮಸ್ಥಳದಿಂದ 8 ಕಿಲೋಮೀಟರ್ ದೂರದಲ್ಲಿರುವ ಶ್ರೀ ದಕ್ಷಿಣ ಅಯೋಧ್ಯೆ ರಾಮಕ್ಷೇತ್ರ ದರ್ಶನ ಮಾಡೋಣ. ಇಲ್ಲಿ ಒಳಗಡೆ ವಿಡಿಯೋ ತೆಗೆಯೋದಕ್ಕೆ ಅವಕಾಶವಿರಲಿಲ್ಲ, ಆದರೂ ನಾನು ಆದಷ್ಟು ಪ್ರಯತ್ನ ಮಾಡಿದ್ದೇನೆ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಪತಯೇ ನಮಃ. ಈ ರಾಮ ಮಂದಿರ ಸುಮಾರು 1500 ವರ್ಷಗಳ ಇತಿಹಾಸ ಇದೆ ಅಂತೆ. ಇಲ್ಲಿ ಮೊದಲು ಚಿಕ್ಕದೊಂದು ಗುಡಿ ಇತ್ತಂತೆ ಅಂತ ಹೇಳ್ತಾರೆ. ನಂತರ ಒಂದು ದಿನ ಅಲ್ಲಿದ್ದ ಗುರುಗಳ ಕನಸಿನಲ್ಲಿ ಶ್ರೀರಾಮ ದರ್ಶನವಿತ್ತರಂತೆ. ಇಲ್ಲಿ ನೀನು ಮಂದಿರ ನಿರ್ಮಾಣ ಮಾಡು ಅಂತ ಅವರಿಗೆ ಸೂಚನೆ ಕೊಟ್ಟರಂತೆ. ಆಗ ಅಲ್ಲಿನ ಗುರುಗಳು ಪ್ರತಿ ಮನೆಯಲ್ಲಿ ಕೂಡ ಭಿಕ್ಷೆ ಬೇಡಿ ಅಂದರೆ 1 ರೂಪಾಯಿಯಿಂದ ಅವರು ಸಂಗ್ರಹ ಮಾಡಿ ಇಷ್ಟು ದೊಡ್ಡ ರಾಮ ಮಂದಿರನ ನಿರ್ಮಿಸಿದ್ದಾರೆ. ಒಳಗಡೆ ಶ್ರೀರಾಮ, ಸೀತಾಮಾತಾ, ಲಕ್ಷ್ಮಣ ಹಾಗೂ ಹನುಮಂತ ದೇವರನ್ನು ಸುಂದರವಾದ ಅಮೃತ ಶಿಲೆಯಲ್ಲಿ ನಿರ್ಮಿಸಿದ್ದಾರೆ. ನಿಜಕ್ಕೂ ನೋಡೋದಕ್ಕೆ ತುಂಬ ಖುಷಿಯಾಗುತ್ತೆ. ತುಂಬ ಕಣ್ತುಂಬಿ ಬಂತು, ನಮಗಂತೂ ಭಾಳ ಖುಷಿಯಾಯಿತು. ಒಮ್ಮೆ ನೀವು ಧರ್ಮಸ್ಥಳಕ್ಕೆ ಹೋದಾಗ ಹೋಗಿ ನೋಡಿ friends. Thank you friends, thank you for watching. ಹೀಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. Thank you so much.